ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಿನ್ನೆ ವಿಡಿಯೋದಲ್ಲಿ ನಾನು ಇದನ್ನೇ ಪ್ರಾಕ್ಟೀಸ್ ಮಾಡೋದು ಹೇಗೆ ಅಂತ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಖಂಡಿತ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ಪ್ರಾಕ್ಟೀಸ್ ಮಾಡಿ, ಅದಕ್ಕೋಸ್ಕರನೇ ಬರೀ ಪರ್ಟಿಕ್ಯುಲರ್ ಅದನ್ನೇ ನಾನು ತೋರಿಸಿದ್ದೇನಕ್ಕೆ ಅಂದರೆ, ನೀವು ಅಷ್ಟು ಪ್ರಿಪ್ರೇ ಪ್ರಿಪೇರ್ ಆಗಿದ್ದರೆ ಈಗ ಚೈನ್ ಸ್ಟಿಚ್ ಕಲ್ತಿರ್ತೀರ. ಇದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸಿದ್ರೆ ಅದು ಪ್ರಾಕ್ಟೀಸಲ್ಲಿ ಪ್ರಿಪೇರ್ ಆಗಿ ನೀವು ರೆಡಿ ಇರ್ತೀರ, ಇದನ್ನು ಕಲಿಕೆ ರೆಡಿ ಇರ್ತೀರಾ ಅಂತೇಳಿ ನಾನು ಅಷ್ಟೇ ತೋರಿಸಿದ್ದೆ. ಈಗ ಈಗ ಏನೆಲ್ಲ ಬರ್ದಿದ್ದೀನಲ್ಲ ಅದಕ್ಕೆ ನಾನು ಯಾವ ರೀತಿ ಫಿಲ್ಲಿಂಗ್ ಮಾಡ್ತೀನಿ ಮತ್ತು ಬಾರ್ಡೆಲ್ಲ ಬಾರ್ಡರ್ ನಾಲ್ಕು ಮೂಲೆ ಬಾಕ್ಸನ್ನು ಮಾಡಿದ್ದೀನಲ್ಲ ಅದನ್ನು ಹೇಗೆ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಈಗ ಆ್ಯಸ್ it is ನೋಡಿ, ನಾನು ಪಿಂಕ್ ಕಲರ್ ದಾರನ ಎರಡು ಎಳೆ ದಾರನ ಗಂಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಜರಿ ಥ್ರೆಡ್ಡಲ್ಲಾದ್ರೂ ಮಾಡಿ ಕಲಿಬೋದು, ಇಲ್ಲ ಅಂತಂದರೆ ಸಿಲ್ಕ್ ಥ್ರೆಡ್ಡಲ್ಲಾದರೂ ಕಲಿಬೋದು. ಈಗಾಗಲೇ ನಾನು ಹೇಳ್ಕೊಟ್ಟಿರೋದ್ರಿಂದ ನೋಡಿ, ಇದನ್ನು ಫಸ್ಟು ಇದಕ್ಕೆ ಲಾಕನ್ನು ಮಾಡ್ಕೊಳ್ಳೋಣ. ಫಸ್ಟು ಫಸ್ಟು ಲಾಕ್ ಮಾಡ್ಕೊಂಬಿಟ್ಟು ಪುಟ್ ಪುಟ್ಟದಾಗಿ ನೋಡಿ, ಈ ರೀತಿ ನೀವು ಬರ್ಕದಂತೆ ಮಾಡಿದ್ರೆ ಇಷ್ಟು ನೀಟಾಗಿ ಬರೋದಿಲ್ಲ ಅದು. ನೋಡಿ ಯಾವ ರೀತಿ ಸ್ಟಿಚ್ ಹಾಕುವಂಥದ್ದನ್ನು ನೋಡಿ ತಿಳ್ಕೊಬೇಕಾಗತ್ತೆ ನೀವು. ನೋಡಿ ಇಷ್ಟು ಚಿಕ್ಕ ಚಿಕ್ಕದಾಗೆ ಬರಬೇಕು, ಪುಟ್ಟ ಪುಟ್ಟದಾಗಿ ಬರುವಂಥ ಸ್ಟಿಚ್ಚನ್ನೇ ನಾವು ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅಂತ ಕರೆಯುವಂಥದ್ದು. ದೊಡ್ಡ ದೊಡ್ಡದಾಗಿ ಹಾಕ್ಬಾರ್ದು. ಈಗಾಗಲೇ ನಾನು ವಾಟರ್ ಫಿಲ್ಲಿಂಗ್ ಸ್ಟಿಚ್ಚು ಬೇಸಿಕ್ ಏನಿದೆಯಲ್ಲ ಅದನ್ನು ಹೇಳ್ಕೊಟ್ಟಿದ್ದೀನಿ. ನೋಡಿ ನೀಟಾಗಿ ಇದನ್ನು ನಿಧಾನವಾಗಿ ಈ ರೀತಿ ತಗೋಬೇಕು. ನೋಡಿ ತಗೊಂಡು ಇದನ್ನು ರೊಟೇಟ್ ಮಾಡ್ತಾ ರೊಟೇಟ್ ಮಾಡ್ತಾ ಮುಂದಕ್ಕೆ ಹೋಗ್ಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಪುಟ್ ಪುಟ್ಟದಾಗಿ ಚೈನನ್ನು ಹಾಕುವಂಥದ್ದನ್ನೇ ನಿಧಾನವಾಗಿ ಪುಟ್ ಪುಟ್ಟದಾಗಿ ಹಾಕಬೇಕು. ಈ ರೀತಿ ಎಳ್ಕೊಂಡು ಅದ ನಂತರ ರೊಟೇಟ್ ಮಾಡ್ಕೊಳ್ಳಿ. ನೋಡಿ ಎಳ್ಕೋಬೇಕು, ಅದನ್ನು ರೊಟೇಟ್ ಮಾಡ್ಕೋಬೇಕು. ಚೆನ್ನಾಗಿ ಕಲಿವರೆಗೂ ಈ ರೀತಿ ಬರೆದು ಪ್ರಾಕ್ಟೀಸ್ ಮಾಡ್ಕೊಂಡು ನೀವು ಇದನ್ನು ಹಾಕಬೇಕು. ನೀವು ಕಲ್ತ ನಂತರ ಅದೇ ಅದೇ ಬರುತ್ತೆ, ಏನು ತೊಂದರೆ ಇಲ್ಲ, ಹಾಕ್ಬೋದು. ನೋಡಿ ನೀವು ಎಲ್ಲಿ ತಗೋಬೇಕು, ಪುನಃ ಅದನ್ನು ಎಲ್ಲಿ ವಾಪಸ್ ತರಬೇಕು ಅನ್ನುವಂಥದ್ದನ್ನು ತಿಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಇದು ಮಾಡ್ಕೊಳ್ಳಿ, ಅದು ಬರುತ್ತೆ ಆಗ. ನೋಡಿ ಚಿಕ್ಕದಾಗಿ ನೋಡಿ ಈ ರೀತಿ ಕಾಣಿಸ್ತಾ ಇದೆಯಲ್ಲ, ಯಾವ ರೀತಿ ಬಂತು ಅಂತ ನಿಧಾನವಾಗಿ ಫುಲ್ ವೀಡಿಯೋ ನೋಡಿ ನಿಮಗೆ ಇದ್ರ ಬಗ್ಗೆ ತುಂಬ ಕಾನ್ಫಿಡೆಂಟಾಗಿ ಐಡಿಯಾ ಬರುತ್ತೆ. ಒಂದು ಈ ರೀತಿ ಮಾಡ್ಬೋದು, ಹೌದು ಈ ರೀತಿ ನಾವು ಮಾಡ್ಕೊಂಡ್ರೆ ಇದು ಈ ರೀತಿ ಬರುತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ. ನೋಡಿ ಅದಕ್ಕೋಸ್ಕರ ಯಾವುದೇ ವೀಡಿಯೋನ ನೀವು ಅಬ್ಸರ್ವ್ ಮಾಡಿ, ನೀವು ಎಂಟರ್ಟೈನ್ಮೆಂಟಿಗೆ ನೋಡುವಂಥ ವೀಡಿಯೋನೇ ಬೇರೆ, ಈಗ ನಾವು ಕಲಿಬೇಕು ಅಂತ ನೋಡುವಂಥ ವೀಡಿಯೋ ಆದರೆ ಎಂಟರ್ಟೈನ್ಮೆಂಟ್ ವೀಡಿಯೋನ ಫುಲ್ ನೋಡ್ತೀರಾ, ಆದರೆ ಅದನ್ನು ನೀವು ಹೊಸಿ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಆದರೆ ಈ ಏನು ಕಲಿತೀರಲ್ಲ ಆ ವೀಡಿಯೋನ ನೀವು ಫುಲ್ಲು ನೋಡಬೇಕು. ಏನಕ್ಕೆ ಅಂತಂದರೆ ನಾವು ಮಾತಾಡ್ತಾ ಮಾತಾಡ್ತಾ ನಮಗೆ ಆ ಸಂದರ್ಭದಲ್ಲಿ ಏನೆಲ್ಲ ಟಿಪ್ಸ್ ಹೊಳೆಯತ್ತೆ ಅದನ್ನು ಹೇಳ್ತಾ ಹೋಗಿ ಹೋಗಿರ್ತೀವಿ. ಅದರಿಂದ ನೀವು ಸ್ಕಿಪ್ ಮಾಡಿದ್ರೆ ಅದೆಲ್ಲ ನಿಮಗೆ ಮಿಸ್ ಆಗುತ್ತೆ. ನನ್ನ ಮಾತಿನ ಜೊತೆಗೆ ನೀವು ನನ್ನ ಕೈಯನ್ನು ಅಬ್ಸರ್ವ್ ಮಾಡ್ಕೋಬೇಕು. ನೋಡಿ, ನಾನು ನಿಧಾನವಾಗೇ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಧಾನವಾಗಿ. ಇದನ್ನೆಲ್ಲ ಯಾಕೆ ನಾನು ಲೇಟಾಗಿ ಇಟ್ಕೊಂಡೆ ಅಂದರೆ, ಈಗಾಗಲೇ ನೀವು ಸುಮಾರು ಕಲ್ತಿರ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಕಲ್ತಂಥ ಟೈಮಲ್ಲಿ ಇದನ್ನು ಆರಾಮಾಗಿ ಮಾಡ್ಬೋದು. ಏಕ್ದಮ್ ನಮ್ಗೆ ಫಸ್ಟೇ ಮೂರನೇ ಕ್ಲಾಸಲ್ಲೋ ನಾಲ್ಕನೇ ಕ್ಲಾಸಲ್ಲೋ ಹೇಳ್ಕೊಟ್ಬಿಟ್ರೆ ನಿಮಗೆ ಇದು ಫುಲ್ ಹ್ಯಾಂಡಲ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಸ್ವಲ್ಪ ಲೇಟಾಗೇ ಇಟ್ಕೊಂಡಿದ್ದೆ. ನೋಡಿ, ಸ್ವಲ್ಪ ಸ್ವಲ್ಪ ಎಲ್ಲಿ ರೊಟೇಟ್ ಮಾಡ್ಕೋಬೇಕು, ಎಲ್ಲಿ ಕರುವನ್ನು ತಗೋಬೇಕು ಅಲ್ಲೆಲ್ಲ ನೀವು ಸ್ಟಿಚ್ ಹಾಕ ಚಿಕ್ಕ ಚಿಕ್ಕದಾಗಿ ಸ್ಟಿಚ್ ಹಾಕತಾನೆ ನೀವು ಅದನ್ನು ಕರುವನ್ನು ಕ್ರಾಸನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಏನಿಲ್ಲ, ಒಂದು ಡಬ್ಲ್ಯೂ ಅಂತ ಬರುತ್ತೆ, ಒಂದು ಎಮ್ ಥರ ಬರುತ್ತೆ. ಅದನ್ನು ಇ ಅಂತ ಕನ್ನಡ ಅಕ್ಷರ ಇ ಇದೆ ನೋ ಇದೆ ನೋಡಿ, ಆ ರೀತಿಯೆಲ್ಲ ಬರುತ್ತೆ. ಅದನ್ನು ಕರು ಕರುವಾಗಿ ಮಾಡಿ ನೀವು ಫುಲ್ಲು ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದಂತೂ ವಾಟರ್ ಫಿಲ್ಲಿಂಗ್ ಸ್ಟಿಚ್ ಅನ್ನುವಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನೇ ಒಂದು ಡಿಸೈನಾಗಿ ಮಾಡಿ, ಈಗ ನೀವಿಷ್ಟು ಕಲ್ತಿದ್ದೀರಲ್ಲ ಅಷ್ಟರಲ್ಲೇ ನೀವು ಅಷ್ಟು ತಿಳುವಳಿಕೆ ನೀವು ತಿಳ್ಕೊಂಡಿದ್ರೆ ನೀವು ಆರಾಮಾಗಿ ಬೇರೆಯವ್ರಿಗೂ ವರ್ಕ್ ಮಾಡಿ ಒಂದು ಸಣ್ಣ ಪುಟ್ಟ ಡಿಸೈನನ್ನು ಮಾಡಿ ಒಂದಷ್ಟು ದುಡ್ಡನ್ನು ಸಂಪಾದನೆ ಮಾಡುವಷ್ಟು ನೀವು ಶಕ್ತರಾಗಿರ್ತೀರ. ಧೈರ್ಯವಾಗಿ ಮಾಡಬೇಕಷ್ಟೆ. ನೋಡಿ, ನೀವು ಫಸ್ಟು ನಾವು ಮಾಡ್ತೀವಿ ಅನ್ನೋ ಭರವಸೆ ನಿಮಗೆ ಬರಬೇಕು, ಧೈರ್ಯ ಇರಬೇಕು. ನಾವು ಬೇರೆಯವ್ರ ಬ್ಲೌಸ್ ಈಸ್ಕೊಂಡ್ರೆ ಮಾಡಿ ಕೊಡ್ತೀವಿ ಅಂತ ಫಸ್ಟು ನಿಮ್ಮ ಬ್ಲೌಸ್ಗೆ ನೀವು ವರ್ಕ್ ಮಾಡಿ ಅದರಲ್ಲಿ ನೀವು ಎಕ್ಸ್ಪೆರಿಮೆಂಟನ್ನು ಮಾಡ್ಕೊಂಡಿರಬೇಕು. ಆಗ ನಿಮಗೆ ಕಾನ್ಫಿಡೆಂಟ್ ಬರುತ್ತೆ, ಓ ಮಾಡ್ಬೋದು, ನಾನು ಮಾಡ್ಬೋದು ಈ ವರ್ಕನ್ನು ಅಂತೇಳಿ. ನೋಡಿ, ತುಂಬಾ ಸುಲಭ. ಕಲಿತಾ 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 ನಿಮಗೆ ಅನಿಸುತ್ತೆ. ಸುಮಾರು ಜನ ನಾವು ಜರಿ ಥ್ರೆಡ್ಡಲ್ಲಿ ಹೇಳ್ಕೊಟ್ಟಿದ್ರೆ ನೀವು ಸಿಲ್ಕ್ ಥ್ರೆಡ್ಡಲ್ಲೇ ನಾನು ಕಲ್ತಿದ್ದೀನಿ ಮ್ಯಾಮ್ ಅಂತೆಲ್ಲ ಕಮೆಂಟ್ ಮಾಡಿದ್ದೀರಾ, ತುಂಬ ಖುಷಿಯಾಗತ್ತೆ. ಅಷ್ಟು ಫಾಸ್ಟಾಗಿದ್ದರೆ ತುಂಬಾ ಬೇಗನೆ ಕಲಿಬೋದು. ನಮಗೆ ಹೇಳ್ಕೊಡ್ತಾ ಇರುವಂಥವ್ರಿಗೆ ಅದು ತುಂಬಾ ಖುಷಿಯಾಗತ್ತೆ, ಅಷ್ಟು ಬೇಗ ಇಷ್ಟು ಚೆನ್ನಾಗಿ ಕಲಿತಾ ಇದ್ದಾರೆ ಅಂತ. ನೋಡಿ, ತುಂಬಾ ಖುಷಿಯಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡು ನೋಡಿ, ಇಲ್ಲೇನು ಬರೆದಿರ್ತೀವಲ್ಲ, ನೀವು ಬರ್ದು ಬರ್ದು ಪ್ರಾಕ್ಟೀಸ್ ಮಾಡಿದರೆ ಇಲ್ಲೇನು ನಾವು ಬರೆದಿರ್ತೀವಿ ನೋಡಿ, ಆ ಬರ್ದಿರೋದ್ರ ಮೇಲೇ ನೀವು ಇದು ಅರ್ಧಂಬರ್ಧದ ನೋಡಿದ್ರೆ ಅಷ್ಟು ಫುಲ್ಲು ಫಿನಿಶಿಂಗ್ ಕಾಣಲ್ಲ. ಫುಲ್ಲು ನೋಡಾದಮೇಲೆ ಮಾಡಿ ಆದಮೇಲೆ ನೋಡಬೇಕಾಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಪುಟ್ಟ ಪುಟ್ಟದಾಗಿ ಇದನ್ನು ಹಾಕುವಂಥದ್ದು. ಇದ್ರ ವಿಶೇಷನೇ ಚಿಕ್ಕ ಚಿಕ್ಕ ಚೈನ್ ಸ್ಟಿಚ್ ಅಷ್ಟೇ ಇದು. ಇದೇನು ಬಾ ಬೇರೆ ಏನು ಸ್ಟಿಚ್ಚಲ್ಲ, ಚೈನ್ ಸ್ಟಿಚ್ಚನ್ನೇ ಪುಟ್ಟ ಪುಟ್ಟದಾಗಿ ಹಾಕುವಂಥದ್ದು. ನೋಡಿ, ಇವೆಲ್ಲ ಕಲಿತಾದ್ಮೇಲೆ ನೀವೇ ಯಾವುದಾದ್ರೂ ಒಂದು ವರ್ಕನ್ನು ನೀವೇ ಮಾಡ್ಕೊತೀರ, ಅಷ್ಟು ನಿಮಗೆ ಕಾನ್ಫಿಡೆಂಟ್ ಬರುತ್ತೆ, ಹೌದು ನನಗೂ ಬರುತ್ತೆ, ನಾನು ಮಾಡ್ತೀನಿ ಅಂತ. ನೋಡಿ, ಚಿಕ್ಕ ಚಿಕ್ಕದಾಗಿ ಹಾಕುವಾಗ ಸ್ವಲ್ಪ ನಿಮಗೆ ಹಿಂಸೆ ಅನಿಸುತ್ತೆ ನಿಜ ಅದು, ಆದ್ರೂ ಅದನ್ನು ಮಾಡ್ತಾ ಹೋಗಿ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ಪ್ರಾಕ್ಟೀಸ್ ಆಗುತ್ತೆ ನಿಮಗೇನೆ. ನೋಡಿ ನೋಡಿ ತೆಗೆದ ಮೇಲೆ ರೊಟೇಟ್ ಮಾಡಬೇಕಾಗತ್ತೆ ನೀವು. ಅದನ್ನು ಈಚೆಗೆ ತೆಗೆದು ನಂತರ ರೊಟೇಟ್ ಮಾಡಿದ್ರೆ ಸಲೀಸಾಗಿ ದಾರ ಬರುತ್ತೆ ಅದು. ನೋಡಿ, ರೊಟೇಟನ್ನು ನಿಧಾನವಾಗಿ ಮಾಡ್ಕೋಬೇಕು. ನೋಡಿ, ಈ ದಾರ ಈ ರೀತಿ ಸಿಕ್ಕಾಕೊಂಡಾಗ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಅದನ್ನು ಅಲ್ಲಿಗೆ ಬಿಟ್ಬಿಡಬೇಕು. ನೋಡಿ, ಯಾವ ರೀತಿ ಕರ್ವಿದೆಯಲ್ಲ, ಆ ಕರುವಲ್ಲೆಲ್ಲ ನಾವು ಇದನ್ನು ರೊಟೇಟ್ ಮಾಡ್ಕೊತ ಹೋಗ್ತಾ ಇರಬೇಕಾಗತ್ತೆ. ನೋಡಿ ನೋಡಿ ಅದೇನಿದೆಯಲ್ಲ ಅಲ್ಲೆಲ್ಲ ನೀವು ಇದನ್ನು ರೊಟೇಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಧ್ಯೆ ಡಿಸೈನ್ ರೀತಿ ಬಂದಿರುತ್ತೆ. ಮಧ್ಯೆ ಎಮ್ಮಲ್ಲಿ ಕೆಳಗಡೆ ಒಂದು ಸೀಳ್ದಂಗೆ ಬಂದಿರುತ್ತೆ ನೋಡಿ ಡಿಸೈನು, ಎಮ್ ಅಥವಾ ಡಬ್ಲ್ಯೂ ಅಲ್ಲಿ. ಅದನ್ನು ನೀಟಾಗಿ ನೋಡ್ಕೊಳ್ಳಿ, ನಿಧಾನವಾಗಿ ನೋಡ್ಕೊಂಡು ಇದನ್ನು ಫಿಲ್ ಮಾಡ್ಕೋಬೇಕು. ಈ ರೀತಿ ಬರುತ್ತಲ್ಲ, ಇದನ್ನು ಪುನಃ ಇದನ್ನು ವಾಪಸ್ ಹಿಂದಕ್ಕೆ ಹೋಗಬೇಕು.
ಪುನಃ ಪುನಃ ಇಲ್ಲಿಂದ ಅದರಲ್ಲಿ ಜಾಗ ಜಾಸ್ತಿ ಬರಬಾರ್ದು, ಅದೇ ವಾಟರ್ ಫಿಲ್ಲಿಂಗ್ ಸ್ಟಿಚ್ಚಿನ ವಿಶೇಷ. ಮಧ್ಯೆ ಎಲ್ಲ ಜಾಗ ಇರಬಾರ್ದು. ನಿಮಗೆ ಮಾಡ್ತಾ ಮಾಡ್ತಾ ಅದೇ ಗೊತ್ತಾಗ್ಬಿಡುತ್ತೆ. ಇದನ್ನು ಈ ರೀತಿ ತಗೋಬೋದು. ಈಗ ನಾವು ಬರ್ದಿಲ್ಲ ಅಂದ್ರೂ ಅದರೊಳಗಡೆಯಿಂದ ನಾವು ಸೇರಿಸ್ಕೊಂಡು ಹೋಗ್ಬೋದು ನೋಡಿ. ಈ ರೀತಿ ಈ ರೀತಿ ರೊಟೇಟ್ ಮಾಡಿ ನೋಡಿ. ಇಲ್ಲಿಗೆ ನಾನು ಇದಕ್ಕೆ ಲಾಕ್ ಹಾಕ್ತೀನಿ. ಇನ್ನು ನೆಕ್ಸ್ಟು ಕೆಳಗಡೆ ಇರುವಂಥದ್ದನ್ನು ಮಾಡಿ ತೋರಿಸ್ತೀನಿ ನೋಡಿ. ಎರಡು ಎಳೆಯಿಂದನೂ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಅದರೊಳಗಡೆಯಿಂದನೇ ಆ ದಾರನ ತಗೊಂಡು ನೋಡಿ, ಈ ದಾರದೊಳಗಡೆಯಿಂದ ಈ ದಾರನ ಈ ರೀತಿ ಎಳ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೋಬೇಕಾಗತ್ತೆ. ಪುನಃ ಇಲ್ಲಿಂದ ಶುರು ಮಾಡ್ಕೊಳ್ಳೋಣ ನೋಡಿ, ಇಲ್ಲಿಂದ ಶುರು ಮಾಡ್ಕೊಳ್ಳೋಣ. ಅದಕ್ಕೆ ಇದನ್ನು ಲಾಕ್ ಮಾಡಿ ದಾರನ ಒಳಗ ಹೊರಗಡೆ ಎಳ್ಕೋಬೇಕು. ಎಳ್ಕೊಂಡು ಈಗ ನಾವು ಏನು ಬರ್ದಿದ್ದೀವಲ್ಲ ಆ ದಾರನ ಆ ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊತ ಹೋಗಬೇಕು ನೋಡಿ. ಇದನ್ನು ಮ್ಯಾಂಗೋ ಡಿಸೈನ್ ಒಳಗೂ ಯಾವ ರೀತಿ ಮಾಡೋದು ಅಂತ ಮುಂದಿನ ವೀಡಿಯೋಸಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ದಿನ ಒಂದೊಂದು ವೀಡಿಯೋಸನ್ನು ನೀವು ಪ್ರಾಕ್ಟೀಸ್ ಮಾಡಿ, ಒಂದೊಂದು ಡಿಸೈನನ್ನು ನೀವು ಒಂದೇ ದಿನ ಎಲ್ಲನೂ ಮಾಡಬೇಕು ಅಂದರೆ ಆಗೋದಿಲ್ಲ. ಮತ್ತು ವೀಡಿಯೋನ ಲೆಂತಿ ಮಾಡಿದ್ರು ನಿಮಗೂ ಬೇಜಾರಾಗುತ್ತೆ ಪದೇ ಪದೇ ಅದನ್ನೇ ನೋಡಬೇಕು ಅಂದಾಗ. ಅದಕ್ಕೋಸ್ಕರ ನಿಮಗೂ ಬೇಜಾರಾಗಬಾರ್ದು, ನಮಗೂ ಬೇ ಕೆಲಸ ನೀಟಾಗಿ ಆಗಬೇಕು, ಜೊತೆಗೆ ನಿಮಗೂ ಬೇಜಾರಾಗದೇ ಇರೋ ರೀತಿ ಕಲಿಬೇಕು. ಅದಕ್ಕೋಸ್ಕರನೇ ಜಾಸ್ತಿ ಲೆಂತಿಯಾಗಿ ವೀಡಿಯೋನ ಮಾಡೋದಿಲ್ಲ ನಾನು ನೋಡಿ. ಒಂದೇ ಡಿಸೈನನ್ನೇ ಮಾಡಿ ತೋರಿಸ್ತಾ ಇರ್ತೀವಿ, ಅದನ್ನೇ ಪದೇ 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 ಅಂತ ಹೇಳ್ತಾ ಇದ್ದಾಗ ನಿಮಗೂ ಬೇಜಾರಾಗತ್ತೆ. ಅದಕ್ಕೋಸ್ಕರನೇ ಅದೆಷ್ಟಕ್ಕೆ ಮುಗಿಯುತ್ತೆ ನೋಡಿ ಅಷ್ಟಕ್ಕೆ ನಾನು ಮುಗಿಸಿ ಅದನ್ನು ಅಲ್ಲಿಗೆ ಕ್ಲೋಸ್ ಮಾಡಿ ಮುಂದಿನ ಕ್ಲಾಸಲ್ಲಿ ನಾನು ಇನ್ನೊಂದು ಡಿಸೈನನ್ನು ಹೇಳಿಕೊಡುವಂಥದ್ದು ನೋಡಿ. ಇದನ್ನು ಈ ರೀತಿ ಪುಟ್ ಪುಟ್ಟದಾಗಿ ಹಾಕೊಂಡು ಅಲ್ಲಲ್ಲೇ ಬಂದಂಗೆ ಆಗತ್ತೆ ಅದು, ಆದರೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ರೀತಿ ಇದೆ, ಈ ರೀತಿ ತಗೊಂಡು ಇನ್ನು ಆಲ್ಮೋಸ್ಟ್ ಇದು ಮುಗಿತಾ ಬಂತು. ಸುತ್ತ ಬಾರ್ಡರ್ ಏನಿದೆ ಆ ಬಾರ್ಡರ್ಗೆ ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಸುತ್ತ ಬಾರ್ಡರ್ಗೆ ನಾನು ಇದಾದ ನಂತರ ತೋರಿಸ್ಕೊಡ್ತೀನಿ ಸುತ್ತ ಏನು ಬಂದಿದೆಯಲ್ಲ ಅದಕ್ಕೆ. ನೋಡಿ, ಇದನ್ನು ಈ ರೀತಿ ಕಂಟಿನ್ಯೂ ಮಾಡ್ಕೋತಾ ಹೋಗಬೇಕು. ನೋಡಿ, ಇಲ್ಲಿ ಬಂತು. ಇಲ್ಲಿಂದ ಇಲ್ಲಿಂದ ಈ ರೀತಿ ಸುತ್ತ ಆಲ್ಮೋಸ್ಟ್ ಚಿಕ್ಕ ಚಿಕ್ಕದಾಗಿ ಸ್ಟಿಚ್ಚನ್ನು ಹಾಕೊಂಡು ಬಂದರೆ ಇದು ಇಲ್ಲಿಗೆ ರೆಡಿ ಆಗುತ್ತೆ. ನೋಡಿ, ಫುಲ್ಲು ಬಾಕ್ಸು ಎಲ್ಲ ಬಂದು ಇಲ್ಲಿಂದ ಇಲ್ಲಿಗೆ ಬಂದು ಇದಕ್ಕೆ ಒಂದು ಎಂಡ್ ನಾಟನ್ನು ಕೊಡೋಣ. ನೋಡಿ, ಇದು ಇಲ್ಲಿ ಬತ್ತಲ್ವ, ಹಿಂಗೆ ಕಿತ್ತೋದಾಗ ನಾವು ಅಲ್ಲೇ ಬಿಟ್ಬಿಡ್ಬೇಕು, ಅಷ್ಟು ರಿಸ್ಕ್ ತಗೋಬಾರ್ದು. ಯಾಕೆಂದರೆ ಸಿಲ್ಕ್ ಥ್ರೆಡ್ ಆಗಿರೋದ್ರಿಂದ ಅದು ಕಟ್ಟಾಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ನೋಡಿ, ಈಗ ಇಲ್ಲಿಂದ ಇದಕ್ಕೆ ಲಾಕನ್ನು ಮಾಡ್ಕೋತೀನಿ. ನೋಡಿ, ಇಲ್ಲಿಂದ ತೆಗೆದು ಇದ್ರೊಳಗಡೆಯಿಂದ ಈ ಎರಡು ದಾರನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಈಗ ನೋಡಿ, ಇದು ಫುಲ್ ಫಿಲ್ ಆಗಿದೆ. ಈಗ ಇದಕ್ಕೆ ಈಗ ನಾವು ಸುತ್ತ ಬಾರ್ಡರ್ಗೆ ನಾನು ನೋಡಿ ಇದರಲ್ಲಿ ಎರಡು ಕ್ಲಾಸನ್ನು ನೀವು ಕಲಿಬೋದು. ಇದನ್ನು ಆದ ನಂತರ ನಾನು ಬಾರ್ಡರ್ಗೆ ಶುಗರ್ ಬೀಡ್ಸಿಂದ ಫಿಲ್ ಮಾಡ್ತಾಯಿದ್ದೀನಿ. ನೋಡಿ, ಇದನ್ನು ಈ ಕಡೆ ಹಾಕೊಂಡಾದ ನಂತರ ನೋಡಿ ಎರಡು ಎರಡು ಬೀಡನ್ನು ಹಾಕೊಂಡಿದ್ದೀನಿ. ಎರಡು ಬೀಡ ತಪ್ಪಿದ್ರೆ ನೀವು ಮೂರು ಬೀಡನ್ನು ಮಾತ್ರ ಹಾಕಿ ಲಾಕನ್ನು ಮಾಡುವಂಥದ್ದು. ನೋಡಿ, ಒಂದೇ ಸತಿ ತುಂಬ್ಕೊಂಡು ನೀವು ಮಾಡೋದ್ರ ಬದಲು ನಾನೀಗ ಒಂದೇ ಸತಿ ಹಾಕೊಂಡು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಎಷ್ಟೊಂದು ಲೋಡ್ ಮಾಡ್ಕೊಂಡಿದ್ದೀನಿ. ನೀವು ಕಲ್ತ ಮೇಲೆ ಖಂಡಿತವಾಗ್ಲೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ಕಲಿಯುವನ್ನ ಇದಕ್ಕೆ ಇನ್ಸಲ್ಟ್ ಮಾಡ್ಕೊಂಡು ಈ ರೀತಿ ಫಿನಿಶಿಂಗ್ ಕೊಡಿ. ನೋಡಿ, ಒಂದೊಂದಾದರೂ ಪರವಾಗಿಲ್ಲ, ಎರಡಾದರೂ ಪರವಾಗಿಲ್ಲ, ನಿಮಗೆ ಎಷ್ಟು ಅನುಕೂಲ ಆಯ್ತದೆ. ಆದರೆ ಮೂರಕ್ಕಿಂತ ಹೆಚ್ಚು ದಾಟಬಾರ್ದು. ನೋಡಿ, ಈ ರೀತಿ ಲೋಡ್ ಮಾಡ್ಕೊಳ್ಳೋವಂಥದ್ದು. ನೋಡಿ, ಈ ರೀತಿ ಲೋಡ್ ಮಾಡಬೇಕು. ನಾವೇನು ಒಂದೊಂದು ಪೋಣಿಸ್ಬೇಕಾಗಿಲ್ಲ ನೀಡಲೊಳಕ್ಕೆ. ಈ ರೀತಿ ಮಾಡಿದಾಗ ಅದೇ ನೀಡಲೊಳಗೆ ಇನ್ಸಲ್ಟ್ ಆಗುತ್ತೆ. ನೋಡಿ, ಯಾವುದೋ ಒಂದು ಚಿಕ್ಕದು ಸೇರ್ಕೊಂಡಿದೆ. ಇಲ್ಲಿ ನೋಡಿ, ಈ ರೀತಿ ಇಟ್ಕೊಂಡು ಈ ರೀತಿ ಈ ರೀತಿ ಲೋಡ್ ಆಗುತ್ತೆ. ಸಾಕು, ಜಾಸ್ತಿ ಲೋಡ್ ಆದ್ರೂ ಹಿಂಸೆ ಆಗುತ್ತೆ. ನೋಡಿ, ಈ ಮೂತಿ ನಮ್ಮ ಮುಂದಿನ ಭಾಗಕ್ಕೆ ಇರಬೇಕು. ಇದನ್ನು ಈ ರೀತಿ ಹೋಲ್ಡ್ ಮಾಡ್ಕೊಂಡು ನಿಧಾನಕ್ಕೆ ಎಳ್ಕೊಂಡು ಈಗ ಇದನ್ನು ಇದು ಈ ರೀತಿ ಮಾಡ್ಕೋಬೇಕು. ನೋಡಿ, ಈ ಎರಡನ್ನು ಮಾತ್ರ ಬಿಟ್ಕೋಬೇಕಾಗತ್ತೆ. ನೋಡಿ, ಇದನ್ನು ಈ ರೀತಿ ಬಿಟ್ಕೊಂಡು ಪುನಃ ಇದನ್ನು ಇಲ್ಲಿ ರೊಟೇಟ್ ಮಾಡಿ ಮಾಡಿ ಈಗ ನಾವು ಈ ಕಡೆಗೆ ಲಾಕ್ ಮಾಡ್ಕೋಬೇಕು. ನಾನೀಗಾಗಲೇ ಬಾಕ್ಸಲ್ಲಿ ಬಂದಾಗ ಮುಂದಕ್ಕೆ ಲಾಕ್ ಮಾಡಬಾರ್ದು. ಈಗ ನಾವು ಈ ಕಡೆಯಿಂದ ಅದನ್ನು ನೋಡಿ, ಆ ಕಡೆಯಿಂದ ನಾವು ಈಗ ಒಂದು ಲೈನ್ ಆಗಿದೆ. ಈಗ ಆ ಕಡೆ ಲೈನಿಂದ ನಾವು ಬೀಡ್ಸನ್ನು ವರ್ಕ್ ಮಾಡ್ಕೊಂಡು ಬರಬೇಕಾಗತ್ತೆ. ನೋಡಿ, ಈ ರೀತಿ ಇಟ್ಕೊಂಡು ಎರಡಕ್ಕೆ ಮಾತ್ರ ಲಾಕನ್ನು ಮಾಡ್ಕೊಳ್ಳಿ. ಜೊತೆಗೆ ಒಂದು ಮತ್ತು ಇನ್ನೊಬ್ಬರು ಕೇಳಿದರು, ಒಂದೇ ಕಡೆ ಕೂತ್ಕೊಂಡು ನಾವು ಇದನ್ನು ಸ್ಟ್ಯಾಂಡನ್ನು ತಿರುಗಿಸ್ದೆ ಯಾವ ರೀತಿ ವರ್ಕ್ ಮಾಡೋದು ಅಂತ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ವೀಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಒಂದೇ ಕಡೆ ಕೂತು ನಾವು ವರ್ಕನ್ನು ಮಾಡೋದು ಅಂತ. ಫಸ್ಟು ಅದನ್ನು ಕಲಿಬೇಕು ನೀವು. ಒಂದೇ ಕಡೆ ಕೂತಿ ವರ್ಕನ್ನು ಮಾಡುವಂಥದ್ದನ್ನು ಕಲಿತ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಈ ರೀತಿ ಲೋಡ್ ಮಾಡ್ಕೋಬೇಕು. ಈ ನೋಡಿ, ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಎರಡನ್ನೇ ಬಿಟ್ಕೊಳ್ಳಿ. ನೋಡಿ, ಈ ರೀತಿ ಈ ರೀತಿ ಬಿಟ್ಕೊಂಡು ನೋಡಿ ಇಲ್ಲಿ ಇದಕ್ಕೆ ಲಾಕ್ ಮಾಡ್ಕೋಬೇಕು. ಮತ್ತು ಪುನಃ ಎಳ್ಕೋಬೇಕು, ಎರಡು ಬಿಟ್ಕೋಬೇಕು, ಪುನಃ ಇಲ್ಲಿ ಲಾಕ್ ಮಾಡ್ಕೋಬೇಕು. ಈಗ ಇದೇ ರೀತಿ ಅದನ್ನು ಎಳ್ಕೋಬೇಕು. ಎರಡನ್ನು ಒಳಗಡೆ ಇನ್ಸಲ್ಟ್ ಮಾಡ್ಕೊಂಡು ಇದನ್ನು ಅಷ್ಟೇ ಈ ರೀತಿ ಎಳ್ಕೊಳ್ಳಿ. ಪುನಃ ಎರಡನ್ನು ಇನ್ಸಲ್ಟ್ ಮಾಡ್ಕೊಳ್ಳಿ, ಪುನಃ ಈ ರೀತಿ ಎಳ್ಕೊಳ್ಳಿ. ಪುನಃ ಇಲ್ಲೊಂದಿದೆ, ಅದನ್ನು ಇನ್ಸಲ್ಟ್ ಮಾಡಿ, ಪರವಾಗಿಲ್ಲ. ನೋಡಿ, ಈ ರೀತಿ ಎಳ್ದು ಹಿಂಗೆ ಈ ರೀತಿ ಬಿಟ್ಕೊಂಡು ನಾವು ಲೋಡ್ ಮಾಡ್ಕೋಬೇಕು. ಇಲ್ಲಾಂದರೆ ಸ್ವಲ್ಪನೇ ಬಿಟ್ಬಿಟ್ರೆ ಏನಾಗುತ್ತೆ, ಅದು ಕಳ್ಕೊಂಡು ಬಿಡುತ್ತೆ, ನಾವು ಮಾಡಿರುವಂಥ ವರ್ಕೆಲ್ಲ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ದಾರನ ಎಳ್ದಿಟ್ಕೋಬೇಕು. ಆ ನಂತರ ನಾವು ಇದನ್ನು ಈ ರೀತಿ ಎಳ್ಕೊಂಡ್ರೆ ಆಯಿತು. ಪುನಃ ನೋಡಿ, ಎರಡು ಎರಡು ಬೀಡೆ ಸಾಕಾಗತ್ತೆ ಇಲ್ಲಿಗೆ. ಪುನಃ ನಾವು ಕರುವಲ್ಲಿ ತಗೋಬೇಕು. ಮತ್ತು ಇಲ್ಲಿ ನಾವು ಯಾವ ರೀತಿ ಲಾಕ್ ಮಾಡಬೇಕಂದ್ರೆ ಇಲ್ಲಿ ಹಿಂದಕ್ಕೆ ಲಾಕನ್ನು ಮಾಡಬೇಕು. ಇಷ್ಟೆಲ್ಲ ಟಿಪ್ಸು ನೋಡಿ, ನೀವೇನಾರು ಮಿಸ್ ಮಾಡಿದ್ರೆ ಇದಿಷ್ಟು ಟಿಪ್ಸನ್ನು ಹೋಗುತ್ತೆ. ಅದಕ್ಕೋಸ್ಕರ ನೋಡಿ ಈ ರೀತಿ ಎಳ್ಕೋಬೇಕು. ಎರಡು ಅಥವಾ ಮೂರು, ಒಂದು ಅಥವಾ ಎರಡು ಅಥವಾ ಮೂರು. ದಪ್ಪದಾದರೆ ಒಂದಕ್ಕೆ ಲಾಕನ್ನು ಮಾಡಬೇಕಾಗತ್ತೆ, ಚಿಕ್ಕವಾದರೆ ಎರಡಕ್ಕೊಂದು ಸತಿ. ನೋಡಿ, ಇದೊಂದಿದೆ, ಇದು ಒಂದನ್ನೇ ಲಾಕ್ ಮಾಡ್ಕೋತೀನಿ. ಒಂದೊಂದು ಲಾಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಈ ರೀತಿ ಎಳ್ದು ಬಿಡಬೇಕಾಗತ್ತೆ. ನಾವು ಲೋಡ್ ಮಾಡ್ಕೊಳ್ಳೋವರೆಗೂ ಅದು ಆ ರೀತಿಯೇ ಇರಬೇಕು. ಇಲ್ಲಾಂದರೆ ಏನಾಗುತ್ತೆ, ಕಳ್ಕೊಂಡಂಗೆ ಆಗ್ಬಿಡುತ್ತೆ. ನೋಡಿ, ಈಗ ಇದನ್ನು ಹ್ಯಾಂಡಲ್ ಮಾಡ್ಕೊಂಡು ನೋಡಿ, ಇದನ್ನು ತಂದು ಈ ರೀತಿ ಒಳಗಡೆಯಿಂದ ಎಳ್ಕೋಬೇಕು. ಪುನಃ ಎರಡನ್ನು ಬಿಟ್ಟು ನೋಡಿ, ಎರಡು ಅಥವಾ ಮೂರು ಬಿಟ್ಟರು ಏನೂ ತೊಂದರೆ ಇಲ್ಲ. ಮೂರನ್ನು ಹಾಕ್ಬಿಟ್ಟು ನೋಡಿ ಈ ರೀತಿ ಬಂದ ನಂತರ ಇದನ್ನು ಈ ರೀತಿ ಎಳ್ಕೋಬೇಕು. ನೋಡಿ, ಎರಡು ಬೀಡನ್ನು ಸೇರಿಸ್ಕೋಬೇಕು, ಹಿಂದಕ್ಕೆ ಎಳ್ಕೊಂಡು ಹಾಕಬೇಕು. ಪುನಃ ಈ ಎರಡು ಬೀಡನ್ನು ಇಲ್ಲಿಗೆ ಸೇರಿಸ್ಕೊಂಡ್ರೆ ಇಲ್ಲಿ ಈ ಲೈನು ಇಲ್ಲಿಗೆ ಕ್ಲಿಯರ್ ಆಗುತ್ತೆ. ಆದ ನಂತರ ನಾವು ಇಲ್ಲಿ ಹಿಂದಕ್ಕೆ ಲಾಕನ್ನು ಮಾಡ್ಕೋಬೇಕು. ಅದು ನಮಗೆ ಕ್ಲಿಯರಾಗಿ ಈ ಕಡೆಗೆ ಬರಬೇಕು ನೋಡಿ, ಅದಕ್ಕೋಸ್ಕರ. ಈಗ ಪುನಃ ಇದನ್ನು ಲೋಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಲೋಡ್ ಮಾಡ್ಕೊಂಡು ನೋಡಿ ಈ ರೀತಿ ಇದನ್ನು ಈ ರೀತಿ ಲೋಡ್ ಮಾಡ್ಕೊಂಡು ಎರಡು ಅಥವಾ ಮೂರು ಈ ರೀತಿ ಕೈಯಿಂದ ಹೋಲ್ಡ್ ಮಾಡ್ಕೋಬೇಕು. ಹೋಲ್ಡ್ ಮಾಡ್ಕೊಂಡು ಇದು ಏನು ದಾರ ತೆಗೀತದೆ ನೋಡಿ, ಇದನ್ನು ಇಲ್ಲಿ ಇಷ್ಟು ನೋಡಿ ಈ ರೀತಿ ಹಿಂದಕ್ಕೆ ಎಳ್ಕೊಂಡು ಪುನಃ ಇಲ್ಲಿ ಎರಡನ್ನು ಕೈಯಿಂದ ಎರಡನ್ನು ಬಿಟ್ಕೊಳ್ಳೋಣ. ನೋಡಿ, ಇಲ್ಲಿಂದ ಬಿಟ್ಕೊಂಡು ಇಲ್ಲಿ ಇದನ್ನು ನೋಡಿ ಈ ರೀತಿ ಬಂದಂಥವನ್ನ ಈ ರೀತಿ ಹೋಲ್ಡ್ ಮಾಡ್ಕೋಬೇಕು. ಕೈಯಲ್ಲಿ ಹೋಲ್ಡ್ ಮಾಡ್ಕೊಂಡು ಇದನ್ನು ಈ ರೀತಿ ಎಳ್ಕೊಂಡು ಪುನಃ ಆ ಏನು ದ ಬೀಡಿದೆಯಲ್ಲ ಅದನ್ನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇದು ಎಲ್ಲರಿಗೂ ಆಗುತ್ತೆ. ಈ ರೀತಿ ಬಿಟ್ಬಿಟ್ಟು ದಾರನ ಎಳ್ದಿಟ್ಕೊಳ್ಳಿ. ನೋಡಿ, ಆಲ್ಮೋಸ್ಟ್ ಇದು ಬಂತು, ತೀರ್ಥ ಬಂತು. ನೋಡಿ, ಈ ರೀತಿ ಸ್ಟಿಫಾಗಿ ಎರಡೆರಡಕ್ಕೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಆಲ್ಮೋಸ್ಟ್ ಇದು ಮುಗೀತಾ ಬಂದಿದೆ. ಈಗ ಇದಕ್ಕೆ ಎಂಡ್ಲ ಎಂಡ ನಾಟನ ಯಾವ ರೀತಿ ಹಾಕ್ತೀನಿ ಅಂತ ನೀವೇ ನೋಡ್ಬೋದು. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋದಲ್ಲೂ ಎಂಡ ನಾಟನ ನಾನು ಪರ್ಟಿಕ್ಯುಲರ್ಗೆ ಹೇಳ್ತಾನೆ ಇರ್ತೀನಿ, ಯಾಕೆ ಅಂತಂದರೆ ಅದು ಅಷ್ಟು ಮುಖ್ಯ, ಅದಕ್ಕೋಸ್ಕರ. ನೋಡಿ, ಇಲ್ಲಿಂದ ತೆಗೆದು ಇದನ್ನು ರೊಟೇಟ್ ಮಾಡಿ ಎಳ್ಕೋಬೇಕು. ಎಳ್ಕೊಂಡು ನೋಡಿ ಇಲ್ಲಿ ಇದೆ. ಈಗ ಇದನ್ನು ಇಲ್ಲಿಗೆ ಹಾಕ್ಬಿಟ್ಟು ನೋಡಿ, ಈಗ ಏನಾಗುತ್ತೆ ಅಂದರೆ ಇಲ್ಲಿ ಒಂದು ಖಾಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ನಾವು ಫಿಲ್ ಮಾಡ್ಕೋಬೇಕು. ಫುಲ್ಲು ಫಿಲ್ ಆಗಬೇಕದು. ನೋಡಿ, ಇದು ಇದರೊಳಗಡೆಯಿಂದ ಪುನಃ ಇನ್ನೊಂದನ್ನು ಹಾಕಿ ಇನ್ನೊಂದು ಬೀಡನ್ನು ಹಾಕಿದ್ರೆ ಅದು ಫುಲ್ ಕವರ್ ಆಗುತ್ತೆ.
ಹ್ಞೂ ಈಗ ನೋಡಿ ಇಲ್ಲಿ ಫುಲ್ಲು ಕವರ್ ಆಯಿತು. ಇಲ್ಲಿಗೆ ಬಂದು ಈಗ ನೋಡಿ ಇದರೊಳಗಡೆಯಿಂದ ತೆಗೆದು ಈ ದಾರ ಎಳ್ಕೊಂಡಿರೋದ್ರೊಳಗಡೆಯಿಂದ ನಾವು ಈ ದಾರನ ಎಳ್ಕೊಳ್ಳೋಣ.